ನಮಸ್ಕಾರ, ಕೋರ್ಟ್ ಬೀಟ್ ನ್ಯೂಸ್ಗೆ ಸ್ವಾಗತ. ಎರಡು ಸಾವಿರ ಇಪ್ಪತ್ತೈದನೇ ವರ್ಷದ ಕರ್ನಾಟಕ ಹೈಕೋರ್ಟ್ ಕ್ಯಾಲೆಂಡರ್ ಪ್ರಕಟ. ವರ್ಷದ ನಾಲ್ಕನೇ ವಾರಾಂತ್ಯದ ರಜೆಗಳಿಗೆ ಬೀಳಲಿದೆ ಬ್ರೇಕ್. ನಾಲ್ಕನೇ ಶನಿವಾರದ ಆರು ರಜೆಗೆ ಬಿತ್ತು ಬ್ರೇಕ್. ಮಾನ್ಯ ಕರ್ನಾಟಕ ಹೈಕೋರ್ಟ್ ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ಕ್ಯಾಲೆಂಡರ್ ಪ್ರಕಟಿಸಿದೆ. ಮಾನ್ಯ ಕರ್ನಾಟಕ ಹೈಕೋರ್ಟ್ ಪ್ರಕಟಿಸಿದ ಎರಡು ಸಾವಿರ ಇಪ್ಪತ್ತೈದನೆಯ ಕ್ಯಾಲೆಂಡರ್ನಲ್ಲಿ ಜಿಲ್ಲಾ ಮತ್ತು ವಿಚಾರಣಾ ನ್ಯಾಯಾಲಯಗಳಿಗೆ ನೂತನ ವರ್ಷಾರಂಭದ ದಿನ ಜನವರಿ ಒಂದು ಹೋಲಿ, ಮಾರ್ಚ್ ಮೂರು ವರಮಹಾಲಕ್ಷ್ಮಿ ವೃತ, ಆಗಸ್ಟ್ ಎಂಟು ಸ್ವರ್ಣಗೌರಿ ವೃತ, ಆಗಸ್ಟ್ ಇಪ್ಪತ್ತಾರು ಸೇರಿದಂತೆ ಆಗಸ್ಟ್ ಇಪ್ಪತ್ತೈದು ಮತ್ತು ಅಕ್ಟೋಬರ್ ಇಪ್ಪತ್ತೊಂದರಂದು ರಜೆ ಘೋಷಿಸಲಾಗಿದೆ. ಈ ಆರು ದಿನಗಳ ರಜೆಗಳು ಹೆಚ್ಚುವರಿಯಾಗಿ ಘೋಷಣೆಯಾಗಿದೆ. ಸದರಿ ಆರು ರಜಾ ದಿನಗಳನ್ನು ಸರಿದೂಗಿಸಲು ಎರಡು ಸಾವಿರ ಇಪ್ಪತ್ತೈದನೇ ಇಸವಿಯ ಜನವರಿ, ಮಾರ್ಚ್, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ನಾಲ್ಕನೆಯ ಶನಿವಾರದಂದು ರಾಜ್ಯದ ಎಲ್ಲಾ ಜಿಲ್ಲಾ ಮತ್ತು ವಿಚಾರಣಾ ನ್ಯಾಯಾಲಯಗಳು ಕಾರ್ಯನಿರ್ವಹಿಸುವಂತೆ ಹೈಕೋರ್ಟ್ ನಿರ್ದೇಶಿಸಿದೆ. ಸದರಿ ಆರು ದಿನಗಳ ಹೆಚ್ಚುವರಿ ರಜೆ ನ್ಯಾಯಾಂಗ ಇಲಾಖೆಗೆ ಮಾತ್ರ ಲಭ್ಯವಿದ್ದು, ಕಾರ್ಯಾಂಗದ ಇಲಾಖೆಗಳಿಗೆ ಸದರಿ ದಿನಗಳಂದು ರಜೆ ಇರುವುದಿಲ್ಲ. ಪ್ರತಿ ತಿಂಗಳ ನಾಲ್ಕನೇ ಶನಿವಾರದಂದು ಕಾರ್ಯಾಂಗದ ಇಲಾಖೆಗಳಿಗೆ ರಜೆ ಘೋಷಿಸಲಾಗಿದೆ. ಆದರೆ ನ್ಯಾಯಾಂಗ ಇಲಾಖೆಯ ನೌಕರರು ಪೂರ್ವಾಹ್ನ ಹತ್ತರಿಂದ ಅಪರಾಹ್ನ ಎರಡು ಗಂಟೆವರೆಗೆ ಕಚೇರಿ ಕೆಲಸ ನಿರ್ವಹಿಸಬೇಕು. ಆದರೆ ಅಂದು ತೆರೆದ ನ್ಯಾಯಾಲಯದಲ್ಲಿ ಕಲಾಪಗಳು ಇರುವುದಿಲ್ಲ. ಎರಡು ಸಾವಿರ ಇಪ್ಪತ್ತೈದನೇ ಕ್ಯಾಲೆಂಡರ್ ವರ್ಷದಲ್ಲಿ ಮಹಾಪುರುಷರ ಜಯಂತಿ, ರಾಷ್ಟ್ರೀಯ ಮತ್ತು ಧಾರ್ಮಿಕ ಹಬ್ಬಗಳು ಸೇರಿ ಒಟ್ಟು ಹತ್ತೊಂಬತ್ತು ದಿನಗಳ ಸಾರ್ವತ್ರಿಕ ರಜೆ ಘೋಷಿಸಲಾಗಿದೆ. ಎರಡು ಸಾವಿರ ಇಪ್ಪತ್ತೈದನೇ ಕ್ಯಾಲೆಂಡರ್ ವರ್ಷದಲ್ಲಿ ಇಪ್ಪತ್ತು ದಿನಗಳ ಪರಿಮಿತ ರಜಾ ದಿನಗಳ ಯಾದಿಯಲ್ಲಿ ಎರಡು ದಿನಗಳ ಪರಿಮಿತ ರಜೆಯನ್ನು ಬಳಸಿಕೊಳ್ಳಲು ಸರ್ಕಾರಿ ನೌಕರರಿಗೆ ಅವಕಾಶವಿದೆ. ಎರಡು ಸಾವಿರ ಇಪ್ಪತ್ತೈದರ ಹೈಕೋರ್ಟ್ ಕ್ಯಾಲೆಂಡರ್ ಪ್ರಕಾರ ರಾಜ್ಯಾದ್ಯಂತ ಕಾರ್ಯನಿರ್ವಹಿಸುವ ಸಿವಿಲ್ ನ್ಯಾಯಾಲಯಗಳಿಗೆ ಬೇಸಿಗೆ ರಜೆಯನ್ನು ಮೇ ಐದರಿಂದ ಮೇ ಮೂವತ್ತೊಂದರವರೆಗೆ ಘೋಷಣೆ ಮಾಡಲಾಗಿದೆ. ದಸರಾ ರಜೆಯನ್ನು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಅಕ್ಟೋಬರ್ ಆರು ಎರಡು ಸಾವಿರ ಇಪ್ಪತ್ತೈದರವರೆಗೆ ಘೋಷಿಸಲಾಗಿದೆ. ಚಳಿಗಾಲದ ರಜೆಯನ್ನು ಡಿಸೆಂಬರ್ ಇಪ್ಪತ್ತರಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ಘೋಷಿಸಲಾಗಿದೆ. ಆದರೆ ಕ್ರಿಮಿನಲ್ ನ್ಯಾಯಾಲಯಗಳು, ಕಾರ್ಮಿಕ ನ್ಯಾಯಾಲಯಗಳು, ಮೋಟಾರು ವಾಹನ ನ್ಯಾಯಮಂಡಳಿಗಳು ಎಂದಿನಂತೆ ಕಾರ್ಯನಿರ್ವಹಿಸಲಿವೆ. ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನ ಹೈಕೋರ್ಟ್ ಕ್ಯಾಲೆಂಡರ್ನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ನ್ಯಾಯಾಂಗ ಇಲಾಖೆಯ ನೌಕರರಿಗೆ ರಜೆ ಘೋಷಿಸಲಾಗಿತ್ತು. ಆದರೆ ಎರಡು ಸಾವಿರ ಇಪ್ಪತ್ತೈದರ ಕ್ಯಾಲೆಂಡರ್ನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬ ಆಚರಣೆಗೆ ರಜೆ ಘೋಷಿಸಿಲ್ಲ. ಮಾನ್ಯ ಹೈಕೋರ್ಟಿನ ಈ ನಿರ್ಧಾರವು ಮೊಸರು ಕುಡಿಕೆ, ವಿಟ್ಲಪಿಂಡಿ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸುವ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ನ್ಯಾಯಾಂಗ ನೌಕರರಿಗೆ ನಿರಾಶೆ ಉಂಟುಮಾಡಿದೆ. ಇದು ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಹೈಕೋರ್ಟ್ ಪ್ರಕಟಿಸಿದ ಕ್ಯಾಲೆಂಡರ್ ಕುರಿತ ಮಾಹಿತಿ. ಈ ಮಾಹಿತಿ ಉಪಯುಕ್ತ ಎನಿಸಿದರೆ ಒಂದು ಲೈಕ್ ಮಾಡಿ. ಇತರ ಗೆಳೆಯರಿಗೂ ಈ ವಿಡಿಯೋ ಲಿಂಕ್ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ ತಿಳಿಸಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮಗೆ ಶ್ರೀರಕ್ಷೆ.